Hi friends, welcome to my YouTube channel Kannada Fact two point O. ಬನ್ನಿ, ಈ ದಿನ ಒಂದು ಅಚ್ಚರಿಯ ಮಿಷನ್ ಬಗ್ಗೆ ನೋಡೋಣ. Hydraulic machine. ನಿಮಗೆ ಗೊತ್ತಾ, hydraulic machine ಇದೊಂದು ದ್ರವದ ಒತ್ತಡದಿಂದ ಕೆಲಸ ಮಾಡುವ ಯಂತ್ರ. ಇದರಲ್ಲಿ ನಾನಾ ರೀತಿಯ ಪೈಪ್ಗಳು, ಪಂಪ್ಗಳು, ಸಿಲಿಂಡರ್, ಆಯಿಲ್ ಇವೆಲ್ಲವೂ ಈ ಮಿಷನ್ನಲ್ಲಿ ಸೇರಿಕೊಂಡಿರ್ತವೆ. ಇದನ್ನ ಪಾಸ್ಕಲ್ ನಿಯಮ ಅಂತ ಕೂಡ ಕರೀತಾರೆ. ಅಂದ್ರೆ ಒಂದು ದ್ರವದೊಳಗೆ ಒತ್ತಡವನ್ನು ಹಾಕಿದ್ರೆ ಆ ಒತ್ತಡ ಎಲ್ಲೆಡೆ ಸಮವಾಗಿ ಹಬ್ಬುತ್ತೆ. ಈ ರೀತಿ ಕೆಲಸ ಮಾಡ್ತಾ ಮಾಡ್ತಾ ಬಹುದೊಡ್ಡ ಲೋಹಗಳನ್ನೂ ಕೂಡ ಮೂರೇ ಸೆಕೆಂಡ್ನಲ್ಲಿ ಪುಡಿ ಮಾಡುತ್ತೆ. ಇನ್ನು ಈ ಮಿಷನ್ನ ಪವರ್ ನೋಡಿದರೆ ಶಾಕ್ ಆಗ್ತೀರಾ. ಕೆಲವೊಂದು ಹೈಡ್ರಾಲಿಕ್ ಪ್ರೆಸ್ಗಳು ನೂರು ಟನ್ನಿಂದ ಒಂದು ಸಾವಿರ ಟನ್ವರೆಗೆ ಒತ್ತಡವನ್ನು ಕೊಡಬಲ್ಲವು. ಅದೆಷ್ಟು ಅಂದರೆ ಒಂದು ಕಾರು, ಟ್ರ್ಯಾಕ್ಟರ್, ಬೃಹತ್ ಲೋಹ ಇವೆಲ್ಲವನ್ನು ಸುಲಭವಾಗಿ ಬಗ್ಗಿಸಬಹುದು. ಉದಾಹರಣೆಗೆ ನೂರು ಟನ್ ಪ್ರೆಸ್ನಿಂದ ಕಾರು ಪುಡಿಯಾಗುತ್ತೆ. ಐನೂರು ಟನ್ ಯಂತ್ರದಿಂದ ಉಕ್ಕಿನ ರೈಲ್ವೆ ಹಳಿಯನ್ನು ಬಗ್ಗಿಸಬಹುದು. ಒಂದು ಸಾವಿರ ಟನ್ ಶಕ್ತಿಯಿಂದ ಹಡಗನ್ನು ಕಟ್ಟುವ ಕ್ರೇನ್ಗಳನ್ನೇ ಪುಡಿ ಮಾಡಬಹುದು. ಅಂದರೆ ಕಡಿಮೆ ಶ್ರಮದಲ್ಲಿ ಗಟ್ಟಿ ಕೆಲಸ ಮಾಡುತ್ತವೆ ಅಂತ ಹೇಳ್ಬೋದು. ಇನ್ನು ಈ ಹೈಡ್ರಾಲಿಕ್ ಮಿಷನ್ನ ಉಪಯೋಗ ನೋಡೋದಾದರೆ ಕಾರು, ಬೈಕ್ಗಳಲ್ಲಿ ಬ್ರೇಕ್ ಸಿಸ್ಟಮ್, ಜಾಕ್ ಸಿಸ್ಟಮ್ಗಳಲ್ಲಿ ಕಾಣಬಹುದು. ಇನ್ನು ಫ್ಯಾಕ್ಟ್ರಿಗಳಲ್ಲಿ ಲೋಹ ಕತ್ತರಿಸುವ ಯಂತ್ರ, ಪ್ರೆಸ್ಸಿಂಗ್ ಮೆಷಿನ್ಗಳಲ್ಲಿ ಕಾಣಬಹುದು. ಇನ್ನು ವಿಮಾನಗಳಲ್ಲಿ ನೋಡೋದಾದರೆ landing gear system, steering system ಇವುಗಳಲ್ಲಿ ಕಾಣಬಹುದು, ಇನ್ನೂ ಮುಂತಾದವುಗಳಲ್ಲಿ. ಇಷ್ಟೊಂದು ಬಹುಪಯೋಗಿ ಶಕ್ತಿಶಾಲಿ ಯಂತ್ರ ನಮ್ಮ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಖಂಡಿತ ಉಪಯೋಗ ಆಗ್ತಾ ಇದೆ. ಫ್ರೆಂಡ್ಸ್, ಈ hydraulic machine ಬಗ್ಗೆ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಇಂಥ ಅಚ್ಚರಿಯಾದ ಫ್ಯಾಕ್ಟ್ಗಳನ್ನು ನಿಮಗೆ ಬೇಕಾದರೆ ನಮ್ಮ Kannada fact two point O ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ರೋಚಕ ವಿಷಯಗಳೊಂದಿಗೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.